ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ rashu's nature world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೆ ಸ್ವಲ್ಪ ದಿನದ ನಂತರ ಮತ್ತೆ ಬರ್ತಾ ಇದ್ದೀನಿ. ಇವತ್ತು ಕೂಡ ಒಂದು ಹೊಸ ರಂಗೋಲಿನ ನಿಮಗೆ ತೋರಿಸ್ತಾ ಇದ್ದೀನಿ. ಅದು ವಿದ್ಯಾ ಸರಸ್ವತಿ ರಂಗೋಲಿ ಅಂದ್ಬಿಟ್ಟು, ಅಂದರೆ ಮಕ್ಕಳಿಗೆ ವಿದ್ಯೆ ಬರೋ ಸಲುವಾಗಿ ಹಾಕುವಂಥ ರಂಗೋಲಿ ಅಂದ್ಬಿಟ್ಟು. ಅಂದರೆ ಎಲ್ಲ ಮಕ್ಕಳು ಹುಷಾರಿರ್ತಾರೆ ಪಾಪ, ಆದರೆ ಕೆಲವು ಮಕ್ಕಳು ಸ್ವಲ್ಪ ಡಲ್ ಇರುತ್ತೆ. ಅಂದರೆ ಅಂದರೆ ಅವರು ಡಲ್ ಇರಬೇಕಂತಲ್ಲ, ಅವ್ರು ಸ್ವಲ್ಪ ತಗೊಳ್ಳುವಂಥ ಎಕ್ಸ್ಪೀರಿಯನ್ಸ್ ಅಂದರೆ ಹೇಳ್ಕೊಡ್ಬೇಕಾದ್ರೆ ಕೆಲವೊಂದು ಲಕ್ಷ್ಯ ಕೊಟ್ಟಿರಲ್ಲ, ಕೆಲವೊಂದು ಸಲ ಆಗಾಗತ್ತಲ್ಲ, ನೆನಪಿರಲ್ಲ. ಆ ಥರ ಅವ್ರ ಬುದ್ಧಿಶಕ್ತಿ ಚೆನ್ನಾಗಿ ಬೆಳೆದು ಅವ್ರಿಗೆ ವಿದ್ಯೆ ಚೆನ್ನಾಗಿ ಹತ್ತಬೇಕು ತಲೆಗಂತ ಹೇಳಿ ಸರಸ್ವತಿ ದೇವರನ್ನ ನಾವು ಪೂಜೆ ಮಾಡ್ತೇವಲ್ವಾ, ಅದೇ ಥರ ಪೂಜೆ ಮಾಡೋ ಸಲುವಾಗಿ ನಾವು ಇವತ್ತು ಸರಸ್ವತಿ ವಿದ್ಯಾ ಸರಸ್ವತಿ ರಂಗೋಲಿನ ಹೇಳ್ಕೊಡ್ತಿದ್ದೀನಿ ನಾನು. ಅದೇ ರೀತಿ ಫ್ರೆಂಡ್ಸ್, ನನ್ನ ಚಾನಲ್ನ ಅದೇ ಚೆನ್ನಾಗಿ ಲೈಕ್ ಬರೋಂಗೆ ಮಾಡಿ, ಸಬ್ಸ್ಕ್ರೈಬ್ ಬರೋಂಗೆ ಮಾಡಿ, ತುಂಬ five hundred five five K ಆಗೋಂಗೆ ಮಾಡಿ, ತುಂಬ ಫೈವ್ ಕೆ ಆಗೋಂಗೆ ಮಾಡಿ. ಅಂದರೆ ಇನ್ನೂ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ಲ ನನ್ನ ಚಾನಲ್ಗೆ, ಅದು ಆಗೋ ಥರ ಮಾಡಿಕೊಡಿ. ಅದೇ ಥರ ಏನಂದರೆ, ಈಗ ನಾನು ರಂಗೋಲಿ ಹೇಳ್ಕೊಡ್ತಾ ಇದ್ದೀನಲ್ಲ, ಅದನ್ನು ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಹಾಕಬೇಕಾಗತ್ತೆ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಮಕ್ಕಳು ಮಕ್ಕಳು ಹಾಕಿದ್ರು ಅಡ್ಡಿಲ್ಲ, ಅಥವಾ ಮಕ್ಕಳು ಸಂಕಲ್ಪ ಮಾಡಿಕೊಂಡು ತಾಯ್ದಿರು ಹಾಕಿದ್ರು ಅಡ್ಡಿಲ್ಲ. ಅಂದರೆ ಇದು ಏನಂದರೆ ಡೈಲಿ ತೆಗಿಬೇಕು, ಡೈಲಿ ಒರೆಸ್ಬೇಕು ಈ ರಂಗೋಲಿ. ಮತ್ತು ಒಂದು ಬಿಳಿ ಹೂವನ್ನು ಇಡಬೇಕಾಗತ್ತೆ ಈ ರಂಗೋಲಿಲಿ. ಮತ್ತೇನಿಲ್ಲ, ಸಾದಾ ಒಂದು ದೀಪ ಹಚ್ಚಿದ್ರೆ ಸಾಕು. ಮತ್ತು ಸರಸ್ವತಿ ದೇವ್ರದ್ದು ಸ್ತೋತ್ರ ಇದೆಯಲ್ವಾ, ನಾನು ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಯಾ ಕುಂದೆ ಯಾ ತುಷಾರಧವಳ ಯಾ ಶುಭ್ರ ವಸ್ತಾನ್ವಿತ ಯಾ ವೀಣಾ ವರದಂಡ ಮಂಡಿತ ಕರ ಯಾ ಶ್ವೇತಾ ಪದ್ಮಾಸನ ಪ್ರಭುತಿಗೆ ಅಂತ ಅದೊಂದು ಸ್ತೋತ್ರ. ಇನ್ನೊಂದು ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂತ ಹೇಳಿ ಎರಡು ಸ್ತೋತ್ರಗಳನ್ನು ಹೇಳ್ಬೋದು. ನಾರ್ಮಲ್ ಆಗಿ ಎಲ್ಲ ಕಡೆಗೂ ಬರುತ್ತೆ ಇದು ಸರಸ್ವತಿ ಸ್ತೋತ್ರ, ನಿಮಗೆ ಗೊತ್ತಿದ್ರೆ ಅದನ್ನು ನೀವು ಹೇಳ್ಕೋಬೋದು. ಮಕ್ಕಳು ಹಾಕಿದ್ರೆ ತುಂಬ ಒಳ್ಳೆಯದು. ಬೈ ಚಾನ್ಸ್ ಮಕ್ಕಳು ತುಂಬ ಚಿಕ್ಕವ್ರು ಇರ್ತಾರೆ ಅಂದರೆ ಅದನ್ನು ಹಾಕಲಿಕ್ಕೆ ಕಷ್ಟ ಆಗುತ್ತೆ, ಅವ್ರಿಗೂ ಕಲಿಸ್ಕೊಡಿ. ತಾಯಿದಿರು ಇದನ್ನು ಹಾಕ್ಬೋದು. ತುಂಬ ಇಫೆಕ್ಟಿವ್ ಆದ ರಂಗೋಲಿ ಆಗಿದೆ ಫ್ರೆಂಡ್ಸ್ ಇದು. ಅಂದರೆ ಶ್ರೀ ಅಂತ ಹಾಕಬೇಕಾಗತ್ತೆ. ಅದೇ ಥರ ತುಂಬ ಚ ಒಳ್ಳೆ ಇದನ್ನ ತುಂಬ ಜನಕ್ಕೆ ಹೇಳ್ಕೊಟ್ಟಿದ್ದೀನಿ ಈ ರಂಗೋಲಿ ಕೂಡ. ನನಗೊಬ್ಬರು ಫ್ರೆಂಡ್ಸೇ ಹೇಳಿರೋದು ಈ ರಂಗೋಲಿ ಹಾಕಲಿಕ್ಕೆ. ಎಲ್ಲರೂ ಕೂಡ ಹಾಕ್ಬೋದು. ವಿದ್ಯೆಯನ್ನು ಕಲಿತವರು ಚಿಕ್ಕ ಮಕ್ಕಳೇ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ಡಿಗ್ರಿಗೆ ಹೋಗೋರು, ಡಬಲ್ ಡಿಗ್ರಿ ಹೋಗೋರು, ಯಾರೂ ಕೂಡ ಇಲ್ಲಿ ವಿದ್ಯೆಯನ್ನು ಕಲಿತಾ ಇರೋರು ಹಾಕ್ಬೋದು ಫ್ರೆಂಡ್ಸ್. ಹಾಗಾದರೆ ರಂಗೋಲಿ ಹಾಕೋಣ ಬನ್ನಿ. ಹಾಂ ಹಾಂ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದ್ನಲ್ಲ, ದೇವ್ರ ಮುಂದೆನೇ ಈ ರಂಗೋಲಿನ ಹಾಕಬೇಕಾಗತ್ತೆ, ಎಲ್ಲೂ ಮತ್ತೆ ಹಾಕಬಾರ್ದು. ನಾನು ನಿಮಗೆ ಮಣೆ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟು ನೀವು ಏನು ಮಾಡಬೇಕು, ಯಾವುದನ್ನೇ ನಾವು ಶುರು ಮಾಡಬೇಕಾದ್ರೆ ಮೊದಲು ಶ್ರೀಯನ್ನು ಹಾಕೋಬೇಕು. ಸಂಸ್ಕೃತದಲ್ಲೂ ನೀವು ಬರಿಬೋದು, ಶ್ರೀ ಸರಸ್ವತೇ ನಮಃ.
ತೇ ನಮಃ ಅಂತ ಯಾವುದು ನಾವು ರಂಗೋಲಿ ಹಾಕ್ತಾ ಇದ್ವಲ್ಲ, ನಮಃ ಅಂತ ಬರ್ಕೊಂಡಾದ್ಮೇಲೆ ನಾವು ಐದು ಗೆರೆನ ಹಾಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಈ ಥರ. ಅಂದರೆ ಐದೈದು ಕಾಲಮ್ ಬರುತ್ತೆ ಇಲ್ಲಿ. ಅಡ್ಡದಲ್ಲಿ ಐದು ಕಾಲಮು, ಉದ್ದದಲ್ಲಿ ಐದು ಕಾಲಮ್ ಅಂತ ಬರುತ್ತೆ. ಈಗ ನೋಡಿ, ನಾಲ್ಕೇ ಆಗಿದೆ, ನಾಲ್ಕೇ ಆಗಿದೆ ಅಲ್ವಾ? ಇನ್ನೊಂದು ಹಾಕೊಳ್ಳಿ ಗೆರೆ. ಒಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು ಕಾಲಮ್ ಬಂದಿದೆ ಅಲ್ವಾ? ಅಂದರೆ ನಾವು ಗೆರೆನ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಕಾಲಮನ್ನು ಹಾಕೋಬೇಕು. ಈಗ ಅಡ್ಡದಲ್ಲೂ ಕೂಡ ಆರು ಬರಬೇಕು ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಬಂದಿದೆ ನೋಡಿ ಈಗ, ಹೌದಾ? ನೋಡಿ, ಖಾನೆ ಐದು ಬಂದಿದೆ. ಇದು ಒಂದು, ಎರಡು, ಮೂರು, ನಾಲ್ಕು, ಐದಿದೆ, ಹೌದಾ? ಈಗ ಪ್ರತಿಯೊಂದು ಖಾನೆಯಲ್ಲೂ ಕೂಡ ನಾವೇನು ಮಾಡಬೇಕು, ಶ್ರೀಕಾರವನ್ನು ಬರಿಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಅಡ್ಡಗೆರೆ, ಉದ್ದಗೆರೆನ ನಾವು ಆರನ್ನು ಹಾಕಬೇಕು. ಆಮೇಲೆ ಅಡ್ಡಗೆರೆನೂ ಕೂಡ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಅಡ್ಡಗೆರೆ, ಉದ್ದದಲ್ಲಿ ಆರು ಗೆರೆ ಹಾಕಬೇಕು. ಐದೈದು ಖಾನೆನ ಬರಬೇಕು. ಈ ಪ್ರತಿಯೊಂದು ಖಾನೆ ಅಂದರೆ ನಾವು ಸುತ್ತಲೂ ಹೊರಗಡೆ ಖಾನೆಯಲ್ಲಿ ನಾವು ಶ್ರೀಕಾರವನ್ನು ಬರಿಬೇಕು ನೋಡಿ. ಚೆಂದ ಮಾಡಿ ಬರೀರಿ ಶ್ರೀನ, ಯಾಕಂದರೆ ಈ ರಂಗೋಲಿನ ಬೆಳಗ್ಗೆ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಕಬೇಕು. ಬೈ ಚಾನ್ಸ್ ಆಗಲಿಲ್ಲ ಅಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಆದಷ್ಟು ಹನ್ನೆರಡು ಗಂಟೆ ಒಳಗಡೆಗೆ ರಂಗೋಲಿನ ಹಾಕಬೇಕು. ನಂತರ ಸುತ್ತಲೂ ಬರೆದಾದ್ಮೇಲೆ ಇಲ್ಲಿ ಮಧ್ಯದಲ್ಲಿ ಶ್ರೀಕಾರನ ಹಾಕಬೇಕು. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ನೋಡಿ. ಆರು ಅಡ್ಡಗೆರೆ, ಆರು ಉದ್ದಗೆರೆ, ಐದೈದು ಖಾನೆಗಳು ಬರುತ್ತೆ. ಹೊರಗಡೆ ಸುತ್ತಲೂ ಖಾನೆ ಐದು ಖಾನೆಗಳಿಗೆ ಅಂದರೆ ಹೊರಗಡೆ ಒಂದು ರೌಂಡು ನಾವು ಶ್ರೀಕಾರನ ಹಾಕಬೇಕು. ನಂತರ ಮಧ್ಯದಲ್ಲಿ ಮಾತ್ರ ಈ ಒಂಬತ್ತು ಖಾನೆಯಲ್ಲಿ ಮಧ್ಯದಲ್ಲಿ ಮಾತ್ರ ನಾವು ಶ್ರೀಕಾರವನ್ನು ಹಾಕಬೇಕು. ಪ್ರತಿಯೊಂದಕ್ಕೂ ನಾವು ಅರಿಶಿನ ಕುಂಕುಮನ ಹಾಕಬೇಕು. ಇಲ್ಲಿ ನಾವು ಹೆಸರಿಗೂ ಕೂಡ ಶ್ರೀಕಾರವನ್ನು ಹಾಕಬೇಕು. ಇಲ್ಲಿ ಇಲ್ಲಿ ಕುಂಕುಮನ ಅರಿಶಿನ ಹಾಕಬೇಕು. ಫಸ್ಟು ಅರಿಶಿನ ಹಾಕಿ ಪ್ರತಿಯೊಂದು ಶ್ರೀಗೂ ಕೂಡ ನಾವು ಅರಿಶಿನ. ಮತ್ತು ಯಾವಾಗಲೂ ಅಷ್ಟೇ ನಾವು ದೇವರಿಗೆ ರಂಗೋಲಿ ಎಲ್ಲ ಹಾಕಬೇಕಾದ್ರೆ ನಾವು ಈ ಬೆಟ್ಟನ್ನೇ ಆದಷ್ಟು ಯೂಸ್ ಮಾಡಬೇಕು.
ಈ ಬೆಟ್ಟಿಂದಲೇ ನಾವು ಆದಷ್ಟು ಎಲ್ಲವನ್ನು ಹಾಕಬೇಕು. ಈ ಬೆಟ್ಟನ್ನು ಯೂಸ್ ಮಾಡಬಾರ್ದು, ತೋರು ಬೆರಳನ್ನು ಯೂಸ್ ಮಾಡಬಾರ್ದು. ಈ ಬೆಟ್ಟು ಈವನ್ ನಾವು ಯಾವುದೊಂದು ಅರ್ಚನೆ ಮಾಡಬೇಕಾದ್ರೂ ಕೂಡ ನಾವು ಈ ಮೂರು ಬೆಟ್ಟನ್ನೇ ಮಾತ್ರ ಯೂಸ್ ಮಾಡಬೇಕು. ಇದರಿಂದನೇ ಈ ಈ ಥರದಲ್ಲೇ ನಾವು ಹೀಗೆ ಕುಂಕುಮಾರ್ಚನೆನ ಮಾಡಬೇಕಾಗತ್ತೆ ಆದಷ್ಟು. ಮತ್ತು ಈ ರಂಗೋಲಿನ ನೀವು ಬೆಳಗ್ಗೆ ಹೊತ್ತೇ ಹಾಕಿ, ಖಂಡಿತ ಒಳ್ಳೆಯದಾಗುತ್ತೆ. ನೀವು ಹಾಕಿ ನೋಡಿ, ಎಲ್ಲ ತಾಯಂದಿರು ಹಾಕಿ ಮಕ್ಕಳಿಗಾಗಲಿಲ್ಲ ಅಂದರೆ ಮಕ್ಕಳು ಕೂಡ ಸಂಕಲ್ಪ ಮಾಡಿಕೊಂಡು, ತಾಯಂದಿರು ಕೂಡ ಸಂಕಲ್ಪ ಮಾಡಿಕೊಂಡು, ಅಂದರೆ ಒಂದು ದಿನ ಬೆಳಗ್ಗೆ ಬೇಗ ಎದ್ಕೊಂಡು ಆ ದಿನ ತಲೆ ಸ್ನಾನ ಮಾಡಿಕೊಂಡು ಈ ರಂಗೋಲಿ ಹಾಕ್ತಿದ್ದೀನಿ, ಚಲೋ ಆಗಲಿ, ಅಭ್ಯಾಸ ಎಲ್ಲ ಚೆನ್ನಾಗಿ ತಲೆಗತ್ತಲಿ, ಮ ಓದದ್ದೆಲ್ಲ ನೆನಪಿರಲಿ ಅಂತ ಕೇಳ್ಕೊಳ್ಳಿ, ಎಲ್ಲ ಚೆನ್ನಾಗಾಗತ್ತೆ. ನಂತರ ಈ ರಂಗೋಲಿನ ಹಾಕಿ, ಅಂದರೆ ಇದಕ್ಕಿಷ್ಟೇ ದಿನ, ನಲವತ್ತೆಂಟೇ ದಿನ ಅಥವಾ ನೂರ ಎಂಟು ದಿನ ಒಂದು ಮಂಡಲ ಅಂತ ಆ ಥರ ಎಲ್ಲ ಏನೂ ಇರಲ್ಲ. ಮಧ್ಯದಲ್ಲಿ ಇಲ್ಲಿ ಒಂದು ಬಿಳಿ ಹೂವನ್ನು ಇಡಿ. ನಂತರ ನಾನು ಹೇಳ್ತಾ ಇದ್ದೇನೆ, ಇದನ್ನು ದೇವ್ರ ಮನೆಯಲ್ಲೇ ಹಾಕಬೇಕು ಫ್ರೆಂಡ್ಸ್, ಎಲ್ಲೂ ಹೊರಗಡೆ ಹಾಕಬಾರ್ದು. ಇದು ಒಂದು ಮಂಡಲದ ಥರ ಸರಸ್ವತಿ ದೇವರದ್ದು, ವಿದ್ಯಾ ಸರಸ್ವತಿ ರಂಗೋಲಿ ಅಂತ ಇದು. ಇದಕ್ಕೆ ಎರಡು ಸ್ತೋತ್ರ ಬರುತ್ತೆ. ನಾ ಹೇಳಿದ್ನಲ್ಲ, ಯಾಕುಂದೆ ಯಾ ತುಷಾರಧವಳ ಯಾ ಶುಭ್ರ ವಸ್ತ್ರಾನ್ವಿತ ಯಾ ವೀಣಾವರ ದಂಡ ಮಂಡಿತ ಕರ ಯಾ ಶ್ವೇತಾ ಪದ್ಮಾಸನ ಪ್ರಭುತಿದಿ. ಅಂದರೆ ಬಿಳಿ ಸೀರೆಯಲ್ಲಿ ಹಂಸವ ಹಂಸದ ಮೇಲೆ ವೀಣೆಯನ್ನು ಹಿಡ್ಕೊಂಡಿರುವಂಥ ಸರಸ್ವತಿ ತಾಯಿ ನಿನಗೆ ನಮಸ್ಕಾರಗಳು. ಅದೇ ರೀತಿ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಂದರೆ ವಿದ್ಯೆ ವಿದ್ಯೆನೇ ಎಲ್ಲದಕ್ಕೂ ಮುಖ್ಯ. ಲಕ್ಷ್ಮಿ ಇರ್ಬೋದು, ಆದರೆ ವಿದ್ಯೆ ಇಲ್ಲ ಅಂದರೆ ಆ ಲಕ್ಷ್ಮಿಯನ್ನು ನಾವು ಹೇಗೆ ಖರ್ಚು ಮಾಡಬೇಕು ಅನ್ನೋದು ಕೂಡ ನಮಗೆ ವಿದ್ಯೆ ಮೂಲಕನೇ ನಮಗೆ ದೊರೆಯುತ್ತೆ ಫ್ರೆಂಡ್ಸ್. ಅದಕ್ಕೆ ವಿದ್ಯೆ ಎಲ್ಲದಕ್ಕೂ ಬೇಕು. ವಿದ್ಯೆ ಇಲ್ಲದವನು ಹದ್ದಿಗಿಂತನೂ ಕಡೆ ಅಂತಲೂ ಹೇಳಿದ್ದಾರೆ, ಹೌದಾ? ಅದಕ್ಕೆ ನಮ್ಮ ಎಷ್ಟಾಗುತ್ತೋ, ಅಪ್ಪ ಅಮ್ಮ ನಮ್ಗೆ ಎಷ್ಟು ಕಲಿಸ್ತಾರೋ ಅಷ್ಟು ತನಕ ನಾವು ಮಕ್ಕಳೆಲ್ಲ ಕಲೀಲೇಬೇಕು. ಮಕ್ಕಳಿಗೂ ನಾನು ಸೇರಿಸಿ ಹೇಳ್ತಾ ಇದ್ದೀನಿ, ಮಕ್ಕಳು ಈ ವಿಡಿಯೋನ ನೋಡ್ತಿರ್ತೀರಾ, ಈ ರಂಗೋಲಿನ ನೀವು ಹಾಕಲಿಕ್ಕೆ ಟ್ರೈ ಮಾಡಿ, ನಿಮಗೆಲ್ಲರಿಗೂ ಒಳ್ಳೆಯದಾಗತ್ತೆ. ಅದೇ ಥರ ಒಂದು ಬಿಳಿ ಹೂವನ್ನು ಇಲ್ಲಿ ಇಡಿ ಮಧ್ಯದಲ್ಲಿ, ಯಾಕಂದರೆ ಸರಸ್ವತಿ ದೇವರಿಗೆ ಬಿಳಿ ಹೂವು ಅಂದರೆ ತುಂಬ ಇಷ್ಟ. ಬಿಳಿ ಹೂವನ್ನು ಇಡಿ, ಮತ್ತು ಒಂದು ದೀಪ ಅಥವಾ ಎರಡು ದೀಪನ ಈ ಕಡೆ ಎರಡು ಕಡೆ ಹಚ್ಚಿ. ನೀವು ಸರಸ್ವತಿ ಫೋಟೋ ಮುಂದೆನೂ ಹಚ್ಬೋದು, ಫೋಟೋ ಇಲ್ಲಾದರೆ ಹಾಗೆ ಈ ಸರಸ್ವತಿ ಅಂತ ಬರ್ದಿದ್ದೀರಲ್ಲ ಅಲ್ಲೇ ದೇವರಿದೆ ಅಂತ ನಮಸ್ಕಾರ ಮಾಡಿದ್ರು ಸಾಕು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿದ್ರಲ್ವಾ, ವಿಡಿಯೋನ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ವೀಡಿಯೋಸನ್ನು ಜಾಸ್ತಿ ಜಾಸ್ತಿ ಶೇರ್ ಮಾಡ್ಕೊಳ್ಳಿ, ಆಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತುಂಬ ಜನಕ್ಕೆ ಶೇರ್ ಆಗೋಂಗೆ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸಹಕಾರ ಮತ್ತು ಬೆಂಬಲ ನನಗೆ ಇದೇ ಥರ ಬೇಕು. ಇನ್ನೂ ಒಳ್ಳೆ ಒಳ್ಳೆಯದು ರಂಗೋಲಿ, ಕೆಲವೊಂದು ಟಿಪ್ಸ್ಗಳನ್ನು, ಅಡುಗೆಗೂ ಕೂಡ ಸೆಕ್ಷನ್ಗೆ ನಾನು ಬರ್ತೀನಿ. ನನಗೆ ಸ್ವಲ್ಪ ಸಮಯದ ಅವಕಾಶದಿಂದಾಗಿ ಮನೆ ಕೆಲಸ ಅದು ಇದು ಅಂತ ಸ್ವಲ್ಪ ಓಡಾಟ ಇದಕ್ಕಾಗಿ ನಾನು ಮಾಡಲಿಕ್ಕೆ ಆಗ್ತಾ ಇಲ್ಲ. ವೀಡಿಯೋಸು ಹಾಕ್ತೀನಿ, ನಿಮ್ಮೆಲ್ಲರಿಗೂ ಕೂಡ ನೆನಪಿಟ್ಕೊಂಡು ಯಾವ್ಯಾವ ವೀಡಿಯೋ ಬೇಕನ್ನೆಲ್ಲ ಹಾಕ್ತೀನಿ ನಾನು. ಅದೇ ಥರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.